ಗುಡ್ ಮಾರ್ನಿಂಗ್ ಅಕ್ಕ. Thank you ಅಕ್ಕ. ಸೊ ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೇ, ದೇವ್ರ ದರ್ಶನ ಆದ್ಮೇಲೆ ಮತ್ತೆ ಡ್ರೆಸ್ ಚೇಂಜು. ಯಾಕೆ ಡ್ರೆಸ್ ಚೇಂಜ್ ಮಾಡಿಲ್ಲ ಇನ್ನ? ಓ, ಇದೇನೋ ಹೊಸ ಹಾರ ಹಾಕ್ಬಿಟ್ಟವ್ರೆ. ಏ, ಸೋ ನೈಸ್, ಸೂಪರ್. ಎಲ್ಲಿ ತೊಗೊಂಡ್ರಿ? ಹೌದಾ? ಬಟ್ ಆ ಸ್ಯಾರಿಗೆ ಚೆನ್ನಾಗಿ ಕಾಣುತ್ತೆ. ಸ್ಯಾರಿ ಹಾಕಿ. ಅಣ್ಣಯ್ಯ, good morning.
Morning madam.
Good morning.
Morning.
Good morning baby Chinnamma. Good morning sir. Good morning.
Good morning.
ಏನು ಟಿಫನ್ ಇವತ್ತು?
ಪೂರಿ, ಹೆಸರುಬೇಳೆ ರೈಸ್.
ಪೊಂಗಲ್?
ಅಲ್ಲ ಅಲ್ಲ, ಹೆಸರುಬೇಳೆ ಬಾತ್.
ಹಾ? ಹೆಸರುಬೇಳೆ ಬಾತ್.
ಆಮೇಲೆ ನಿಮ್ಮ ನಿಮ್ಮ ಜವಾಬ್ದಾರಿ ಎಲ್ಲ ಕೊಂಡ್ಕೊಳ್ಳಿ.
ಗುಡ್ ಮಾರ್ನಿಂಗ್ ಅಕ್ಕ.
ಎಲ್ಲರಿಗೂ ಬಂತ ಬಿಸಿನೀರು, ಯಾರು ಮಿಸ್ ಆಗಿಲ್ಲ. ನೀರು ಬಾಟ್ಲು ಎತ್ಕೊಂಬಿಡಿ ಒಂದು. ನಿಮ್ಮ ಫೋಟೋ
ಅಕ್ಕ, ಇವಾಗ ನರ್ಮದಾ ನದಿಲಿ ಕುತ್ಕೊಂಡಿದೀವಿ. ಮೇನ್ ಓಂಕಾರೇಶ್ವರ ಟೆಂಪಲ್ಗೆ ಹೋಗ್ತಾ ಇದೀವಿ ಇವತ್ತು. ಸೊ ಒಂಥರ ಈ ಬೋಟಿಂಗ್ ಅಲ್ಲಿ ಹೋಗ್ತಾ ಇರೋದು ಖುಷಿ ಆಗ್ತಾ ಇದೆ ಅಲ್ಲ?
ನರ್ಮದಾ ನದಿಯಲ್ಲಿ ಬೋಟಿಂಗ್ ಹೋಗ್ತಾ ಇದೀವಿ ಅಂತ ಹೇಳು.
ನರ್ಮದಾ ನದಿಲೇ ಬೋಟಿಂಗ್.
ಮುಂದೆ ಹೋಗೋಣ ಬಾ.
ನರ್ಮದಾ ನದಿಲಿ ಬಂದು ಓಂಕಾರೇಶ್ವರ ಮೇನ್ ಟೆಂಪಲ್ಗೆ ಹೋಗ್ತಾ ಇದೀವಿ. ಸೊ ಇಲ್ಲಿಂದ ಇನ್ನೂ ಒಂದಷ್ಟು ದೂರ ನಡಿಬೇಕಂತೆ. ಸೋಮವಾರ ಆಗಿರೋದ್ರಿಂದ ತುಂಬ ರಶ್ ಕೂಡ ಇದೆ ಇವತ್ತು. ಸೊ ಫುಲ್ ಎಲ್ಲ ನಮ್ಮ ಪಯಣ ಓಂಕಾರೇಶ್ವರ ಜ್ಯೋತಿರ್ಲಿಂಗ ದರ್ಶನ ಮಾಡಲಿಕ್ಕೆ. ಯಾವ ಟೆಂಪಲ್ ಇದು?
ಅಮಲೇಶ್ವರ ಟೆಂಪಲ್.
ಬಂದಿದ್ದೀರಾ ಅಂಕಲ್? ಖಂಡಿತ ಬಂದಿದ್ದೀರಾ ಅಂಕಲ್. ಈ ಅಂಕಲ್ ಬಂದಿದ್ದಾರೆ, ಈ ಆಂಟಿನೂ ಬಂದಿದ್ದಾರೆ. ಓ, ನೀವು ಬಂದಿದ್ದೀರಾ ಆಂಟಿ?
ತೆಗಿಬೇಡ ಅಂತಾರೆ.
ತೆಗಿಬಾರ್ದಂತ.
ಬೇಡ, ಪಲ್ಯ ಹಾಕು. ಇನ್ನೊಂಚೂರು ಪಲ್ಯ ಒಂಚೂರು. ಓ, ಇಷ್ಟು ಚಿಕ್ಕ ಮುದ್ದೆ ಸಾಕು.
ಓಂಕಾರೇಶ್ವರ ದೇವಸ್ಥಾನ ನೋಡ್ಕೊಂಡು ಬಂದು, ಸೊ ಮಧ್ಯಾಹ್ನ ಆಗೋಗಿತ್ತು. ಮಧ್ಯಾಹ್ನ ಭಟ್ರು ರೆಡಿ ಮಾಡಿಟ್ಟಿದ್ರು ಊಟ. ಸೊ ಬಂದಿದ ತಕ್ಷಣ ಎಲ್ಲ ಊಟ ಮಾಡಿದ್ವು. ಸೊ ಮುದ್ದೆ, ಅನ್ನ ಸಾಂಬಾರು ಮತ್ತು ಹಾಲು ಪಾಯಸ ಮತ್ತು ಬಜ್ಜಿ ಎಲ್ಲ ಮಾಡಿದರು, ಪೂರಿ ಕೂಡ ಮಾಡಿದರು. ಸೊ ಅದನ್ನೆಲ್ಲ ಊಟ ಮಾಡಿಕೊಂಡು, ಸೊ ನಾವು ನಮ್ಮ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು
ಓಂಕಾರೇಶ್ವರ ಸ್ವಾಮಿ ದರ್ಶನ ತುಂಬಾನೇ ಚೆನ್ನಾಗಾಯ್ತು ನಮಗೆ.
ನೈಟ್ ಹಾಗಾಗಿ ಹೋಗಿ ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ನೈಟ್ ಜರ್ನಿ ನಮ್ಮ ಕಿಟ್ನೆಲ್ಲ ಇಟ್ಕೊಂಡು ನಾವೆಲ್ಲ ಬಸ್ಸಲ್ಲಿ ಇಟ್ಕೊಂಡು ರೆಡಿ ಆಗಿಬಿಟ್ಟು, ಸೊ ನಾವು ಬಿಟ್ವು.
ದರ್ಶನ ಮುಗಿಸ್ಕೊಂಡ್ಬಂದು, ಸೊ ಎಲ್ಲ ಊಟ ಮಾಡಿ ಅವ್ರವ್ರ ರೂಮಲ್ಲಿ ಹೋಗಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ
So night full night journey ಮಾಡ್ತಾ ಇದ್ದೀವಿ ಇವತ್ತು. ಫುಲ್ ನೈಟ್ ಆಗುತ್ತಂತೆ. ಸೊ ಬೆಳಗ್ಗೆ ಬಂದು 5 ಗಂಟೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ. ನಾಳೆ ಬಂದು ತ್ರಯಂಬಕೇಶ್ವರ ವೀಡಿಯೋ ಹಾಕ್ತೀನಿ, ಯಾರು ಮಿಸ್ ಮಾಡ್ಕೊಳ್ಳೇಬೇಡಿ.
ಓಂಕಾರೇಶ್ವರ ಜ್ಯೋತಿರ್ಲಿಂಗಕ್ಕೆ. ಹರ ಹರ ಮಹಾದೇವ್, ಬೋಲೋ ಶಂಭೋ ಮಹಾದೇವ್, ಶಂಭೋ ಶಂಕರ, ಶಂಭೋ ಶಂಕರ, ಶಂಭೋ ಶಂಕರ.
ಸೊ ಆನ್ the way ಹೋಗ್ತಾ ಹೋಗ್ತಾ ದಾರಿ ಮಧ್ಯ ಸ್ಟವ್ ಎಲ್ಲ ಇಳಿಸ್ಕೊಂಡು ಬಿಸಿ ಬಿಸಿಯಾಗಿ ಅನ್ನ, ರಸ, ಬಜ್ಜಿ ಮಾಡಿದ್ರು. ಊಟ ಮಾಡಿ ಮಲ್ಕೊಂಡ್ವು.